ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನಲ್ಲಿ ಜನ ಆಶಾ ನಿಧಿ ಲಿಮಿಟೆಡ್ ಬ್ಯಾಂಕ್ನ ಉದ್ಘಾಟನಾ ಕಾರ್ಯಕ್ರಮ ಬಿಎಚ್ ರಸ್ತೆಯಲ್ಲಿ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಎದುರುಗಡೆ ಮೊದಲನೇ ಮಹಡಿಯ ಬಿಲ್ಡಿಂಗ್ನಲ್ಲಿ ಅಭಿಷೇಕ್ ಪಾಂಡೆ ಅವರ ಅಮೃತ ಹಸ್ತದಿಂದ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಗಿರೀಶ್ ಆಲೂರು, ಶ್ರೀನಾಥ್, ಶ್ರೀನಿವಾಸ್, ರಘುನಾಥ್ ಗೌಡ, ವೆಂಕಟೇಶ್, ಅಬೂಬಕರ್, ನ್ಯಾಯವಾದಿಗಳಾದ ಇರ್ಫಾನ್, ಶಿವಣ್ಣ ಮತ್ತು ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಭಾಗವಹಿಸಿದ್ದರು.
ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಜನಾಶಾ ನಿಧಿ ಲಿಮಿಟೆಡ್ ಅಂತೇಳಿ ಉತ್ತರ ಪ್ರದೇಶದಲ್ಲಿ ಸ್ಟಾರ್ಟ್ ಮಾಡಿದ್ದು. ನಮ್ಮ ಅಭಿಷೇಕ್ ಪಾಂಡೆ ಅವರು ಚೇರ್ಮನ್ ಅವರೇ, ಮ್ಯಾನೇಜಿಂಗ್ ಡೈರೆಕ್ಟ್ರು. ನನಗೆ ಅವ್ರು ಮುಂಚೆಯಿಂದ ಪರಿಚಯ ಇದ್ದರು. ನಾನು ಹಳ ಹಳೆಯ ಕಂಪ್ನಿ ಆಡಿಟ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾವು ಸ್ನೇಹಿತರಾಗಿದ್ವಿ. ಕರೋನಾ ಬಂದ ನಂತರ ಇಲ್ಲಿ ಕರ್ನಾಟಕಕ್ಕೆ ನಾನು ಇಂಟ್ರೊಡ್ಯೂಸ್ ಮಾಡಿಸ್ದೆ. ಅವ್ರದ್ದು ಬೇರೆ ಬೇರೆ ಬಿಸ್ನೆಸ್ ಇದೆ. ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಲು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಮೂರು ನಾಲ್ಕು ಫ್ಯಾಕ್ಟ್ರಿ ಇದೆ ಇಂಡಿಯಾದಲ್ಲಿ ಅವ್ರದ್ದು, ಆ, ಲಕ್ನೋದಲ್ಲಿ, ಡೆಲ್ಲಿಲಿ, ಆ, ಈರೋಡಲ್ಲಿ ಈ ಥರ. ಸೊ ಅವ್ರದ್ದು ಟೂ ವೀಲರ್ಸು ಇದೆ. ಹೆಚ್ಚಿನ ಸೇಲ್ಸು ಅವ್ರಿಗೆ ನಾರ್ತ್ ಇಂಡಿಯಾದಲ್ಲೇ ಆಗುತ್ತೆ ಜಾಸ್ತಿ, ಬಿಹಾರ್, ಯು ಪಿ, ರಾಜಸ್ಥಾನ್, ಹರಿಯಾಣ, ಡೆಲ್ಲಿ ಈ ಕಡೆ. ಸೊ ನಾವು ಅದನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ ಸ್ವಲ್ಪ ಲೇಟಾಗಿ. ಬಟ್ ನಾನು ಇಲ್ಲಿ ಕರ್ನಾಟಕಕ್ಕೆ ತಂದಿದ್ದು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ. ನಾಲ್ಕು ವರ್ಷ ಆಯಿತು, ಈಗ ಐದನೇ ವರ್ಷ ಕಾಲಿಟ್ಟಿದ್ದೀವಿ. ಸೊ ನಮಗೆ ಮಂತ್ಲಿ ಒಂದು ಸುಮಾರು ಹತ್ತು ಕೋಟಿ ಅಷ್ಟು ಟರ್ನ್ ಓವರ್ ಆಗ್ತದೆ ಇಲ್ಲಿ. ಲಾಸ್ಟ್ ಫೋರ್ ಇಯರ್ಸಲ್ಲಿ ನೂರು ಕೋಟಿ ನಾವು ಟರ್ನ್ ಓವರ್ ಮಾಡಿ ಐವತ್ತು ಕೋಟಿಗೂ ಹೆಚ್ಚು ಲೋನನ್ನು ಕೊಟ್ಟಿದ್ದೀವಿ. ಅದೇನು ರಿಕವರಿ ಮಾಡ್ತೀವಿ ಬಡ್ಡಿ ಸಮೇತ, ಅದನ್ನು ನಮ್ಮ ಎಂಪ್ಲಾಯೀಸು ಅದನ್ನು ಮಾಡಿಕೊಡ್ತಾರೆ. ನಾವು ಆಲ್ ಓವರ್ ಈ ಕರ್ನಾಟಕ ಎಂಪ್ಲಾಯೀಸ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ ಎಂಪ್ಲಾಯೀಸು ನಮಗೆ ಬಿಸ್ನೆಸ್ ಮಾಡ್ತಾರೆ, ಲೋನು ಕೊಡಿಸ್ತಾರೆ, ಅವರೇನೆ ಲೋನು ರಿಕವರಿನೂ ಮಾಡ್ತಾರೆ. ನಮ್ಮಲ್ಲಿ ಏನು ಪ್ರಾಫಿಟ್ ಮಾಡ್ತೀವಿ ನಾವು, ಆ ಪ್ರಾಫಿಟನ್ನು ಅವ್ರಿಗೆ ಸ್ಯಾಲ್ರಿ ಮತ್ತು ಇನ್ಸೆಂಟಿವ್ ರೂಪದಲ್ಲಿ ಕೊಡ್ತೀವಿ. ಕರ್ನಾಟಕದಲ್ಲಿ ಸುಮಾರು ಏಳು ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ಮತ್ತು ನಮಗೆ ಮೂರು ಲಕ್ಷದಷ್ಟು ಇದಿದ್ದಾರೆ, ಕಸ್ಟಮರ್ಸ್ ಇದ್ದಾರೆ. ಸೊ ನಮ್ಮ ಮುಖ್ಯ ಉದ್ದೇಶ ಇದು ಮಾಡಿದ್ದು, ನಾವು ಈ ಬಡ ಜನತೆಗಳಿಗೆ ಲೋನ್ ಕೊಡಬೇಕು ಅನ್ನೋ ಮುಖ್ಯ ಉದ್ದೇಶದಲ್ಲಿ ಮಾಡಿದ್ವಿ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಈ ಥರ. ಸೊ ನಾವು ಕೊಡ್ತಾ ಇರೋದು ಹತ್ತು ಇಪ್ಪತ್ತು ಸಾವಿರ. ಹೆಚ್ಚಿನ ಲೋನ್ಸು ಎರಡು ಲಕ್ಷ, ಮೂರು ಲಕ್ಷ ಅಂಥದ್ದು ಎಲ್ಲೋ ತಿಂಗಳಿಗೆ ಒಂದು ಎರಡು ಲೋನ್ ಇರುತ್ತೆ ಅಷ್ಟೇ ಅದು. ಸೊ ಹಾಗಾಗಿ ಥ್ರೂಔಟ್ ಕರ್ನಾಟಕ ಎಲ್ಲ ಕಡೆ ಬಡ ಜನತೆಗೆ ಲೋನ್ ಕೊಡ್ತೀವಿ. ಅವರು ಡೈಲಿ ಕಟ್ತಾರೆ, ವೀಕ್ಲಿ ಕಟ್ತಾರೆ, ಮಂತ್ಲಿ ಕಟ್ತಾರೆ. ಅವರ ನೀಡ್ಸ್ಗೆ ಹೆಲ್ಪ್ ಆಗುತ್ತೆ. ಇದರಿಂದ ಮೀಟ್ರ್ ಬಡ್ಡಿ ದಂಧೆ ಏನಿದೆ ಅದನ್ನು ಕಡಿ ಕಡಿವಾಣ ಹಾಕಿದ್ದೀವಿ. ಸೊ ಕರ್ನಾಟಕದಲ್ಲಿ ಬ್ಯಾಂಕಲ್ಲಿ ಯಾರಿಗೆ ಲೋನ್ ಸಿಗಲ್ಲ ಅಂಥವ್ರಿಗೆ ನಾವು ಲೋನ್ ಪ್ರೊವೈಡ್ ಮಾಡ್ತೀವಿ. ಬ್ಯಾಂಕಲ್ಲಿ ಈಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಅಂತೇಳಿ ಲೋನ್ ಕೊಡಲ್ಲ. ಅವ್ರೇನಿದ್ರು ಪ್ರಾಪರ್ಟಿ ಲೋನ್ ಟಾರ್ಗೆಟ್ ಮಾಡ್ತಾರೆ. ಹೆಚ್ಚಿನ ಲೋನ್ಸು ಬ್ಯಾಂಕ್ ಗೋಲ್ಡ್ ಇಟ್ಬಿಟ್ಟು ತೊಗೋಬೇಕು ಅವರಿಗೆ ಲೋನ್ಸು, ಈ ಥರ ಎಲ್ಲ ಇದೆ. ಶ್ಯೂರಿಟಿ ಇಲ್ದೇ ಲೋನ್ ಕೊಡಲ್ಲ ಬ್ಯಾಂಕವರು. ಸೊ ನಾವು ಏನು ಮಾಡ್ತೀವಿ, ಅವರ ಶಾಪ್ಸೇ ಲೈಸೆನ್ಸು ಮತ್ತು ಚೆಕ್ಸು ಎಲ್ಲ ತೊಗೊಂಡು, ಶ್ಯೂರಿಟಿ ಒಂದು ಶ್ಯೂರಿಟಿ ತೊಗೊಂಡು ನಾವು ಮಾಡ್ಕೊಡ್ತೀವಿ ಅಸೆಟ್ ಇಲ್ದೇ. ಸೊ ತೊಗೊಳ್ಳೋದು ಹತ್ತು ಸಾವಿರ, ಇಪ್ಪತ್ತು ಸಾವಿರ ಆಗಿರೋದ್ರಿಂದ ಅವರು ಡೈಲಿ ಕಟ್ಟಿ ಒಂದು ಮೂರು ತಿಂಗಳಲ್ಲೇ ತೀರಿಸ್ಕೊಂಬಿಡ್ತಾರೆ. ಸೊ ನಮ್ಮಲ್ಲಿ ಡೈಲಿ ಪಿಗ್ಮಿ ಕೂಡ ಕಟ್ಟಬೇಕು ಅವರು. ಪಿಗ್ಮಿ ಕಟ್ಕೊಂಡು ಒಂದು ವರ್ಷ, ಎರಡು ವರ್ಷ ಪಿಗ್ಮಿ ಕೂಡ ಕಟ್ತಾರೆ. ಅದಕ್ಕೂ ನಾವು ಹತ್ತುವರೆ ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ಕೊಡ್ತೀವಿ ಪಿಗ್ಮಿನ ಕೊಡುವಾಗ ವಾಪಸ್. ಸೊ ಹಾಗಾಗಿ ಅವರಿಗೆ ಇಂಟ್ರೆಸ್ಟು ಜಾಸ್ತಿ ಬೀಳಲ್ಲ. ಇದು ಒಂದು ಹತ್ತು ಪರ್ಸೆಂಟಿಂದ ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಅವರಿಗೆ ಸಾಲ ಸಿಕ್ದಂಗೆ ಆಗುತ್ತೆ ಇದು ನಾವು ಕೊಡೋ ಬಡ್ಡಿ ಕಳೆದ್ರೆ. ಸೊ ಹಾಗಾಗಿ ಅತಿ ಸುಲಭ ದರದಲ್ಲಿ ಸಾಲ ಕೊಡ್ತಾಯಿದ್ದೀವಿ. ಆಲ್ ಓವರ್ ಕರ್ನಾಟಕ ಇದು ಮೂವತ್ತೇಳನೇ ಶಾಖೆ. ಇನ್ನು ಮುಂದಿನ ವರ್ಷ ಏಪ್ರಿಲ್ವರೆಗೆ ನಾವು ಐವತ್ತು ಶಾಖೆಯನ್ನು ಹೊಂದಿದ್ದೀವಿ, ಗುರಿ ಇಟ್ಕೊಂಡಿದ್ವಿ ಮಾಡಬೇಕು ಅಂತೇಳಿ. ಮತ್ತು ಇದು ಬ್ಯಾಂಕಾಗಿ ಕನ್ವರ್ಟ್ ಆಗಲಿಕ್ಕೆ ನಮಗಿರೋ ಲೈಸೆನ್ಸು ಉಜ್ಜೀವನ್ ಬ್ಯಾಂಕ್ ಲೈಸೆನ್ಸ್ ಇರ್ಬೋದು, ಜನಾ ಬ್ಯಾಂಕ್ ಇರ್ಬೋದು, ಈಕ್ವಿಟಾಸ್ ಇರ್ಬೋದು, ಎ you bank ಇರ್ಬೋದು, ಈ ಥರ ಬ್ಯಾಂಕಿಂಗ್ ಲೈಸೆನ್ಸ್ ಏನಿದೆ ಅದು ನಿಧಿ ಆ್ಯಕ್ಟಲ್ಲಿ ಬರುತ್ತೆ. ಪ್ರತಿಯೊಂದು ಅಷ್ಟೇ, ಎಲ್ಲ ಫೈನಾನ್ಸ್ ಕಂಪ್ನಿಯಿಂದ ಅವರು ಬ್ಯಾಂಕಾಗಿ ಕನ್ವರ್ಟ್ ಆಗಿರ್ತಾರೆ. ಸೊ ಹಾಗಾಗಿ ನಾವು ಈಗ ಫೈನಾನ್ಸ್ ಸ್ಟೇಜಲ್ಲಿ ಇದ್ವಿ, ಮೈಕ್ರೋ ಫೈನಾನ್ಸ್ ಇದು. ನಂತರ ನಾವು ಬ್ಯಾಂಕಿಗೆ ಕನ್ವರ್ಟ್ ಆಗುತ್ತೆ. ಐದು ವರ್ಷದ ನಂತರ ನಾವು ಬ್ಯಾಂಕಿಗೆ ಕನ್ವರ್ಟ್ ಆಗ್ತೀವಿ. ಈಗ ಆಲ್ರೆಡಿ ಲೈಸೆನ್ಸ್ ಅಪ್ಲೈ ಮಾಡಿದ್ದಾರೆ. ಲೈಸೆನ್ಸ್ ಅಪ್ಲೈ ಮಾಡಿರೋ ಪ್ರಕಾರ ನಾವು ನೆಕ್ಸ್ಟ್ ಇಯರ್ ಬ್ಯಾಂಕ್ ಸಿಗ್ಬೋದು ಅಂತೇಳಿ ನಾವು ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. So reserve bank of India ಏನು ಹೇಳ್ತಾರೆ, ನಮಗೆ ತಿಂಗಳಲ್ಲಿ ಎಷ್ಟು ನೀವು ಡಿಪಾಸಿಟ್ ಕಲೆಕ್ಟ್ ಮಾಡ್ತೀರಿ ಅದರ ಎಂಬತ್ತು ಪರ್ಸೆಂಟಷ್ಟು ಲೋನನ್ನೇ ಕೊಡಬೇಕು ನೀವು ಪಬ್ಲಿಕ್ಕಿಗೆ, ನಮ್ಮ ಕಸ್ಟಮರ್ಸ್ಗೆ, ಮ ನಮ್ಮ ಮೆಂಬರ್ಸ್ ಅಂತ ಏನಾಗಿರ್ತಾರೆ ಅಂಥವ್ರಿಗೆ. ಸೊ ಅದು ಎಂಬತ್ತು ಪರ್ಸೆಂಟ್ ಲೋನ್ ಕೊಟ್ಟು ಹತ್ತು ಪರ್ಸೆಂಟು ನಾವು ಸೆಕ್ಯೂರಿಟಿ ಡಿಪಾಸಿಟ್ ಅಂತೇಳಿ ಎಫ್ ಡಿ ಇಡಬೇಕಾಗತ್ತೆ ಬ್ಯಾಂಕಲ್ಲಿ. ಅದು ಡಿಪಾಸಿಟರಿ ಇನ್ಶೂರೆನ್ಸ್ ಅಂತೇಳಿ ಬರುತ್ತೆ. ಸೊ ಅದನ್ನು ಹತ್ತು ಪರ್ಸೆಂಟ್ ಇಟ್ಟು ನಾವು ಎಂಬತ್ತು ಪರ್ಸೆಂಟಷ್ಟು ಲೋನ್ ಕೊಟ್ಟು ಮತ್ತು ನೂರಕ್ಕೆ ತೊಂಬತ್ತೈದು ಭಾಗ ನಮಗೆ ಲೋನ್ ಕಟ್ಟಿರಬೇಕು ನೂರು ಜನದಲ್ಲಿ. ಸೊ ಈ ಥರ ಎಲ್ಲ ಕಂಡೀಷನ್ಸ್ ಹಾಕಿರ್ತಾರೆ. ಪ್ರತಿ ಆರು ತಿಂಗಳು ನಾವು ಬ್ಯಾಲೆನ್ಸ್ ಶೀಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ನಮ್ಮ ಚೇರ್ಮನ್ ಅವರೇ ಆಡಿಟರ್ ಆಗಿರೋದ್ರಿಂದ ಅದನ್ನೆಲ್ಲ ಅವರೇ ನೋಡ್ಕೋತಾರೆ. ನಾನು ಈ ಕರ್ನಾಟಕದಲ್ಲಿ ಮತ್ತು ಸೌತ್ ಇಂಡಿಯಾದಲ್ಲಿ ನಮ್ಮದು ಇನ್ನೂ ಟೋಟಲ್ ಓವರ್ ಆಲ್ ಇಂಡಿಯಾ ನಮ್ಮದು ಹತ್ತು ಸ್ಟೇಟಲ್ಲಿ ನಾವು ವರ್ಕ್ ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಕರ್ನಾ ಕರ್ನಾಟಕ ಸೌತಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ ಇದೆ. ಆಂಧ್ರ ರೀಸೆಂಟ್ಲಿ ಮಾಡ್ತೀವಿ ನಾವು. ಸೊ ಅದು ಆ, ನಾನು ಇಲ್ಲಿ ಸೌತ್ ಇಂಡಿಯಾಗೆ ಎಮ್ ಡಿ ಆಗಿ ಆಯ್ಕೆಯಾಗಿದ್ದೀನಿ. ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ, ಕೆ ಕರ್ನಾ ತಮಿಳ್ನಾಡಲ್ಲಿ ಕೂಡ ಹದಿನಾರು ಬ್ರ್ಯಾಂಚ್ ಇದೆ, ಕೇರಳದಲ್ಲಿ ಐದು ಬ್ರ್ಯಾಂಚ್ ಇದೆ. ಸೊ ಈ ಥರ ಗ್ರ್ಯಾಜುವಲಿ ಬೆಳೀತಾ ಇದ್ದೀವಿ. ನಮ್ಮ ಉದ್ದೇಶ ಏನಿದೆ ಅಂದರೆ, ನಾವು ಬ್ಯಾಂಕ್ ಮಾಡೋದೇ ಒಂದು ಉದ್ದೇಶ. ನಾವು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿ ಮಾಡಬೇಕು, ಜನಾಶಾನ ಆಲ್ ಓವರ್ ಇಂಡಿಯಾದಲ್ಲಿ ನೇಮ್ ಮಾಡಬೇಕು ಅಂತೇಳಿ. ಅದಕ್ಕೆ ನಮ್ಮ ಎಂಪ್ಲಾಯ್ಸು ಇವರೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಇವತ್ತು ನಾವು ಮೂವತ್ತೇಳನೇ ಶಾಖೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಗೌರಿಬಿದನೂರಿಗೆ ಬಂದಿದ್ದೀವಿ. ಸೊ ನಾಳೆ ಮೂವತ್ತೆಂಟನೇ ಶಾಖೆಯಾಗಿ ಚಿಂತಾಮಣಿ ಉದ್ಘಾಟನೆ ಆಗುತ್ತೆ. ಸೊ ಎಲ್ಲ ಜನತೆಗಳಿಗೆ, ಆ, ಗೌರಿಬಿದನೂರು ಜನತೆಗೆ, ನಾವು ಇಲ್ಲೇನು ಬಿಸ್ನೆಸ್ ಮಾಡ್ತೀವಿ, ಇಲ್ಲಿಗೆ ಹತ್ತತ್ತು ಸಾವಿರ, ಇಪ್ಪಿಪ್ಪತ್ತು ಸಾವಿರ ಬೀದಿ ಬದಿ ವ್ಯಾಪಾರ ಮಾಡ್ತಾರಲ್ಲ ಫುಟ್ಪಾತ್ ವ್ಯಾಪಾರಸ್ಥರಿಗೆ, ಅಂಥವ್ರಿಗೆ, ಚಿಕ್ಕ ಚಿಕ್ಕ ಅಂಗಡಿಯವ್ರಿಗೆ ನಾವು ಲೋನ್ ಕೊಟ್ಟು ಅದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಮ್ಮ ಬ್ಯಾಂಕು ಬೆಳೆಯುತ್ತೆ. ಸೊ ಎಲ್ಲ ಗೌರಿಬಿದನೂರು ಜನತೆಗೆ ಆ, ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹ್ಮ್, ಇಲ್ಲಿನ ಜನತೆಗೆ ಸೇವೆ ಸಲ್ಲಿಸೋಕ್ಕೋಸ್ಕರ ನಾವು ಈ ಆಫೀಸ್ ಮಾಡಿದ್ದೀವಿ. ಇಲ್ಲಿ ಅವ್ರಿಗೆ ಹತ್ತಿರದಲ್ಲಿ ಸರ್ವಿಸ್ ಸಿಗುತ್ತೆ. ಹಾಗಾಗಿ ಎಲ್ಲರೂ ನಮ್ಮ ಬ್ಯಾಂಕ್ ಜೊತೆ ಸಹಕರಿಸಿ, ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ. ಧನ್ಯವಾದಗಳು. Thank you.
ನಿಮ್ಮ ಹೆಸ್ರೇನು ಸರ್?
ನನ್ನ ಹೆಸರು ಗಿರೀಶ್ ಆಲೂರ್ ಅಂತ, ಮೈಸೂರು ನಾನು ನೇಟಿವ್.
ಇದೇನಾಗಿದ್ದೀರ ಸ್ಟೇಟ್ಗೆ ನೀವು?
ನಾನು ಸೌತ್ ಇಂಡಿಯಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ.
ಹೌದಾ? ಓಕೆ.
ನಾನು ಮತ್ತು ಅಭಿಷೇಕ್ ಪಾಂಡೆ ಇಬ್ಬರೇ ಇರೋದು.
ಹ್ಞೂ.
ಟೋಟಲ್ ಆಲ್ ಓವರ್ ಇಂಡಿಯಾ. ಅವರು ನಾರ್ತ್ ನೋಡ್ಕೋತಾರೆ, ನಾನು south India.
Okay sir, thank you.